Paper leak ವಿಚಾರವನ್ನ ಯಾಕೆ ನಿರಂತರವಾಗಿ ತೋರಿಸ್ತಾ ಇದೆ ನ್ಯೂಸ್ ಏಟೀನ್ ಅಂದ್ರೆ, ಮತ್ತೆಂದು ಈ ರೀತಿಯಾಗಿ ಆಗಬಾರ್ದು, ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟ ಆಡಬಾರ್ದು, ಶಿಕ್ಷಣ ಇಲಾಖೆ ಎಚ್ಚೆತ್ಕೊಂಡಿರ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿರಂತರವಾಗಿ ತೋರಿಸ್ತಾ ಇದ್ವಿ. ಅದರ ಜೊತೆಗೆ ಇನ್ನಷ್ಟು ಮಾಹಿತಿಗಳು, ಸ್ಫೋಟಕ ವಿಚಾರಗಳು ಗೊತ್ತಾಗ್ತಾ ಹೋಗ್ತಾ ಇದೆ. S S L C preparatory ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ತನಿಖೆ ವೇಳೆ ಸಿಕ್ಕಂತ ಮಾಹಿತಿ ಆದ್ರೂ ಏನು? ನ್ಯೂಸ್ ಏಟೀನ್ ಅಲ್ಲಿ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಪ್ರಶ್ನೆ ಪತ್ರಿಕೆ ಲೀಕ್ ವಿಚಾರದಲ್ಲಿ ಪ್ರಮುಖವಾಗಿ ಪಿ ಯು ಸಿಯ ಎರಡು ಪ್ರಶ್ನೆ ಪತ್ರಿಕೆ ಪ್ರಿಪ್ರೇಟರಿದು, ಎಸ್ ಎಸ್ ಎಲ್ ಸಿಯ ಒಂದು ಪ್ರಿಪ್ರೇಟರಿ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿತ್ತು. ಫೇವರೇಟ್ ವಿದ್ಯಾರ್ಥಿಗಳಿಗಾಗಿ ಶಿಕ್ಷಕರು ಎಡವಟ್ಟನ್ನ ಮಾಡಿದ್ದಾರಂತೆ. ನೆಚ್ಚಿನ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಪತ್ರಿಕೆ ಕೊಟ್ಟು ಎಡವಟ್ಟನ್ನ ಮಾಡಿದ್ದಾರೆ. ಎಡವಟ್ಟಲ್ಲ, ಇದು ಸ್ವಯಂಕೃತ ಅಪರಾಧ ಅವ್ರು ಮಾಡ್ತಾ ಇರುವಂಥದ್ದು. ಮಕ್ಕಳನ್ನ ಹಾಳು ಮಾಡ್ತಾ ಇದ್ದಾರೆ. ತಮ್ಮ ವಿದ್ಯಾರ್ಥಿಗಳು ಚೆನ್ನಾಗಿ ರಿಸಲ್ಟ್ ಬರಬೇಕು ಅನ್ನುವಂಥದ್ರ ಬಗ್ಗೆ, ಚೆನ್ನಾಗಿ ಬರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಪೇಪರ್ ಲೀಕ್ ಅಂತೆ. ಕೆಲವು ವಿದ್ಯಾರ್ಥಿಗಳಿಗಾಗಿ ಪ್ರಶ್ನೆ ಪತ್ರಿಕೆ ಲೀಕ್ ಮಾಡಲಾಗಿದೆ. ಸೈಬರ್ ಕ್ರೈಮ್ ಪೊಲೀಸರಿಂದ ಶಿಕ್ಷಕರನ್ನ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇರುವಂತ ಸಬೂಬು, ಬೇರೆ ಜಿಲ್ಲೆಯ ಶಿಕ್ಷಕರು ವಿದ್ಯಾರ್ಥಿಗಳು ಕೂಡ ಭಾಗಿಯಾಗಿರುವಂತದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈವರೆಗೂ ಹದಿನಾರು ಜನರನ್ನ ವಿಚಾರಣೆಗೆ ಮಾಡಿರುವಂತದ್ದು ಖಾಕಿ, ಅಂದ್ರೆ ಪೊಲೀಸರು ಹದಿನಾರು ಜನರನ್ನ ವಿಚಾರಣೆ ಮಾಡಿದ್ದಾರೆ. ಆರು ಜನ ಶಿಕ್ಷಕರಿದ್ದಾರೆ, ಹತ್ತು ಜನ ವಿದ್ಯಾರ್ಥಿಗಳನ್ನ ಕೂಡ ವಿಚಾರಣೆ ಮಾಡಲಾಗಿದೆ. ಬೆಂಗಳೂರು, ಮೈಸೂರು, ಉಡುಪಿ ಭಾಗದ ವಿದ್ಯಾರ್ಥಿಗಳನ್ನ ವಿಚಾರಣೆ ಮಾಡಲಾಗಿದೆ. ಅನುದಾನಿತ ಶಾಲಾ ಶಿಕ್ಷಕರಿಂದ ಪೇಪರ್ ಲೀಕ್ ಮಾಡಲಾಗಿದೆ. ಸ್ಟೂಡೆಂಟ್ಸ್ಗಳಿಂದ ಶೇರ್ ಮಾಡಲಾಗ್ತಾ ಇದೆ. ಫಸ್ಟು ಶಿಕ್ಷಕರು ಆ ಪೇಪರ್ ಲೀಕ್ ಮಾಡಿದ್ರು, ಅದಾದ್ಮೇಲೆ ಒಬ್ಬ ಸ್ಟೂಡೆಂಟಿಗೆ ಕೊಟ್ರೆ ಆತನಿಗೆ ಗೊತ್ತಲ್ಲ ಹೆಂಗ್ ಹಂಚ್ಬೇಕು ಅಂತ, ದುಡ್ಡಿಗೆಲ್ಲ ಮಾರ್ಕೊಂಡಿದ್ದಾರೆ. ತನ್ನ ನೆಚ್ಚಿನ ವಿದ್ಯಾರ್ಥಿಗಳು ಚೆನ್ನಾಗಿ ಬರಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸ್ವಾರ್ಥ ಪ್ಲಸ್ ಅಪರಾಧ, ಅದರ ಜೊತೆಗೆ ಆ ವಿದ್ಯಾರ್ಥಿಗಳನ್ನ ಹಾಳು ಮಾಡ್ತಾ ಇರುವಂಥದ್ದು ಶಿಕ್ಷಕರು. ಉದ್ಧಾರ ಮಾಡಬೇಕು, ತಪ್ಪು ಮಾಡ್ತಾ ಇದ್ರೆ ಸರಿ ಮಾಡಪ್ಪ ಅಂತ ಹೇಳ್ಕೊಡ್ಬೇಕು. ಅವನು ಯಾವ್ದ್ರಲ್ಲಿ ವೀಕ್ ಇದ್ದಾನೆ ಅದ್ರಲ್ಲಿ ಸ್ಟ್ರಾಂಗ್ ಮಾಡಬೇಕು. ಇದ್ರಲ್ಲಿ ತಪ್ಪು ಮಾಡ್ತಿದ್ಯಾ, ಇದ್ರಲ್ಲಿ ವೀಕ್ ಇದೆಯಾ ಅನ್ನುವಂಥದ್ದನ್ನ ಹೇಳ್ಕೊಡ್ಬೇಕು. ಅದನ್ನ ಬಿಟ್ಬಿಟ್ಟು ಹಾಳು ಮಾಡ್ತಾ ಇದ್ದಾರೆ, ಅಡ್ಡ ದಾರಿ ಹಿಡಿಸ್ತಾ ಇದ್ದಾರೆ ಶಿಕ್ಷಕರು. ಇಲ್ಲಿ ಈ ಪೇಪರ್ ಲೀಕ್ ಹಿಂದೆ ಇರುವಂಥದ್ದೇ ದೊಡ್ಡ ಅಪರಾಧ, ಶಿಕ್ಷಕರು ಭಾಗಿಯಾಗಿರುವಂಥದ್ದು. ಇದು ಡೇಂಜರಸ್ ಆಕ್ಚುಲಿ. ಬೇರೆ ಯಾರೋ ಲೀಕ್ ಮಾಡಿದ್ರೆ ಒಂಥರ, ಶಿಕ್ಷಕರೇ ಲೀಕ್ ಮಾಡ್ತಾ ಇದ್ದಾರೆ ಅಂದ್ರೆ ಮಕ್ಕಳನ್ನ ಯಾವ ರೀತಿಯಾಗಿ ತಪ್ಪು ದಾರಿಗೆ ಎಳಿತಾ ಇದ್ದಾರೆ ಶಿಕ್ಷಕರು ಅನ್ನುವಂಥದ್ದಕ್ಕೆ ಒಂದು ಎಕ್ಸಾಂಪಲ್ ಇದು. ಇದುವರೆಗೂ ಹದಿನಾರು ಜನರನ್ನ ವಿಚಾರಣೆ ಮಾಡಲಾಗಿದೆ. ಅದರಲ್ಲಿ ಆರು ಜನ ಶಿಕ್ಷಕರಿದ್ದಾರೆ, ಇನ್ನು ಹತ್ತು ಜನ ವಿದ್ಯಾರ್ಥಿಗಳಿದ್ದಾರೆ. ಯಾವುದೋ ಒಂದು ಜಿಲ್ಲೆಯಲ್ಲ, ಸಾಕಷ್ಟು ಜಿಲ್ಲೆಯ ವಿದ್ಯಾರ್ಥಿಗಳು ಶಿಕ್ಷಕರು ಭಾಗಿಯಾಗಿದ್ದಾರೆ. ಸ್ಪೆಷಲಿ ಈ ಒಂದು ಪೇಪರ್ ಲೀಕ್ನಲ್ಲಿ ಅನುದಾನಿತ ಶಾಲಾ ಶಿಕ್ಷಕರಿದ್ದಾರೆ.
ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿಗಳು. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರತಿನಿಧಿ ಮಂಜು ಆರ್ಯ ಮತ್ತು ಆಶಿಕ್ ಮುಲ್ಕಿ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲದಾಗಿ ಮಂಜು, ಇಲ್ಲಿ ಪ್ರಮುಖವಾಗಿ ನೋಡ್ತಾ ಇದೀವಲ್ಲ, ಹದಿನಾರು ಜನರನ್ನ ವಿಚಾರಣೆ ಮಾಡಲಾಗಿದೆ. ಹದಿನಾರು ಜನರನ್ನ ಕೂಡ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಶಿಕ್ಷಕರು ಸಾಕಷ್ಟು ಸಬೂಬುಗಳನ್ನ ಕೊಡ್ತಾ ಇದ್ದಾರೆ. ಆ ಆ ಒಂದು ಸ್ಟೇಟ್ಮೆಂಟ್ ಅನ್ನ ನೋಡುವಂತ ಸಂದರ್ಭದಲ್ಲಿ ಎಷ್ಟು ಮಟ್ಟಿಗೆ ಶಿಕ್ಷಕರೇ ತಮ್ಮ ನೆಚ್ಚಿನ ವಿದ್ಯಾರ್ಥಿಗಳನ್ನ ಹಾಳು ಮಾಡ್ತಾ ಇದ್ದಾರೆ, ತಪ್ಪು ದಾರಿಗೆ ಎಳಿತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ ಅಂತ. ಸೊ ನಮ್ಮ ಪ್ರತಿನಿಧಿಯ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ, ಮತ್ತೊಮ್ಮೆ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಇಲ್ಲಿ ಪೇಪರ್ ಲೀಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನಿಮ್ಗೆ ನೀಡ್ತಾ ಇದ್ವಿ. ಮತ್ತೊಮ್ಮೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ ಪ್ರತಿನಿಧಿ ಮಂಜು. ಎಸ್, ನನ್ನ ಪ್ರಶ್ನೆ ಅರ್ಥ ಆಗಿದ್ರೆ ಶಿಕ್ಷಕರೇ ದೊಡ್ಡ ಅಪರಾಧದಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಅವರ ವಿದ್ಯಾರ್ಥಿಗಳನ್ನ ತಪ್ಪು ದಾರಿಗೆ ಎಳಿತಾ ಇದ್ದಾರೆ ಅಂತ ಏನೇನೆಲ್ಲ ವಿಚಾರಣೆ ಸಂದರ್ಭದಲ್ಲಿ ಮಾಹಿತಿಗಳು ಸಿಗ್ತಾ ಇದೆ?
ಎಸ್, ಖಂಡಿತವಾಗ್ಲೂ ಪೃಥ್ವಿ, ಯಾಕಂದ್ರೆ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಅಷ್ಟು ಒಂದು ಆಸೆ ಅನ್ನುವಂಥದ್ದು ಇದ್ದೇ ಇರುತ್ತೆ. ತನ್ನ ನೆಚ್ಚಿನ ಸ್ಟೂಡೆಂಟ್ಸ್ ಅನ್ನುವಂಥವ್ರು ತುಂಬ ಚೆನ್ನಾಗಿ ಓದಬೇಕು, ಒಳ್ಳೆ ಭವಿಷ್ಯನ ರೂಪಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ಆದರೆ ಈ ಶಿಕ್ಷಕರು ಒಂದು ರೀತಿ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಕ್ವಶನ್ ಪೇಪರನ್ನು ಲೀಕ್ ಮಾಡಿಬಿಟ್ಟು ಸ್ಟೂಡೆಂಟ್ಸ್ಗೆ ಕೊಟ್ಟು ಒಳ್ಳೆ ಮಾರ್ಕ್ಸನ್ನು ತೆಗೀರಿ ಅಂತ ಹೇಳ್ಬಿಟ್ಟು ಇವ್ರು ಹೇಳ್ಕೊಡ್ತಿರುವಂಥದ್ದು. ಇವರು ಈಗಾಗಲೇ ಆರು ಜನ ಶಿಕ್ಷಕರು ಕೂಡ ಅಷ್ಟೇ ತಮಗೆ ಕೊಟ್ಟಿರುವಂಥ ಐಡಿಯಾ ಮುಖಾಂತರ ಕ್ವಶನ್ ಪೇಪರ್ನ ಡೌನ್ಲೋಡ್ ಮಾಡ್ಕೊತಾರೆ. ಡೌನ್ಲೋಡ್ ಮಾಡ್ಕೊಂಡಿದ್ದಾದಂಥ ಬಳಿಕ ತನ್ನ ನೆಚ್ಚಿನ ಸ್ಟೂಡೆಂಟ್ಸ್ ಯಾರಿದ್ದಾರೆ ಅವರಿಗೆ ಆ ಒಂದು ಕ್ವಶನ್ ಪೇಪರನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥದ್ದು ಸೈಬರ್ ಪೊಲೀಸರು ಈಗಾಗಲೇ ಇನ್ವೆಸ್ಟಿಗೇಷನ್ ಮಾಡಿದಂಥ ಸಂದರ್ಭದಲ್ಲಿ ಪ್ರಾಥಮಿಕ ತನಿಖೆ ವೇಳೆಯಲ್ಲಿ ಬಯಲಾಗಿರುವಂಥದ್ದು. ಇಲ್ಲಿವರೆಗೂ ಕೂಡ ಆರು ಜನ ಶಿಕ್ಷಕರನ್ನ ಅರೆಸ್ಟ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಹತ್ತು ಜನ ಸ್ಟೂಡೆಂಟ್ಸ್ ಅನ್ನು ಕೂಡ ಈಗಾಗಲೇ ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಾ ಇರುವಂಥದ್ದು. ಅದರಲ್ಲೂ ಬೆಂಗಳೂರು, ಉಡುಪಿ, ಮಂಗಳೂರು ಮತ್ತು ಮೈಸೂರು ಭಾಗದಲ್ಲಿರುವಂಥ ಒಂದಷ್ಟು ಸ್ಟೂಡೆಂಟ್ಸ್ಗಳನ್ನ ಹೆಚ್ಚಿನ ವಿಚಾರಣೆಯನ್ನು ಕೂಡ ಈಗಾಗಲೇ ಮಾಡ್ತಿದ್ದಾರೆ. ಆ ವಿಚಾರಣೆಯ ಸಂದರ್ಭದಲ್ಲಿ ಸ್ಟೂಡೆಂಟ್ಸ್ಗೆ ತನ್ನ ಶಿಕ್ಷಕರು ಈ ಒಂದು ಕ್ವಶನ್ ಪೇಪರ್ ಅನ್ನ ಕೊಟ್ಟಿದ್ರು ಅಂತ ಅವರು ಕೂಡ ಸ್ಟೇಟ್ಮೆಂಟ್ನ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಆ ಒಂದು ಕ್ವಶನ್ ಪೇಪರ್ ಅನ್ನ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಬೇರೆ ವಿದ್ಯಾರ್ಥಿಗಳು ಕೂಡ ಅಷ್ಟೇ ಪಾಸ್ ಆಗಲಿ, ಒಳ್ಳೆ ಮಾರ್ಕ್ಸ್ ತಗಿಲಿ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಈ ರೀತಿಯಾಗಿ ನಾವು ವೈರಲ್ ಮಾಡೋದಕ್ಕೆ ಮುಂದಾದ್ವಿ. ಜೊತೆಗೆ ಒಂದಷ್ಟು ಜನ ಸ್ಟೂಡೆಂಟ್ಸ್ ಹೇಗೆ ಮಾಡಿದ್ದಾರೆ ಅಂತಂದ್ರೆ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿದ್ರು, ಅದನ್ನ ನೋಡ್ಕೊಂಡಂತ ಇನ್ನೊಂದಷ್ಟು ಜನ ವಿದ್ಯಾರ್ಥಿಗಳು ಇವರನ್ನ ಕಾಂಟ್ಯಾಕ್ಟ್ ಮಾಡಿದಂಥ ವೇಳೆಯಲ್ಲಿ ಒಂದೊಂದು ಕ್ವಶನ್ ಪೇಪರ್ನ ಇವರು ಇನ್ನೂರು ರೂಪಾಯಿಂದ ಐನೂರು ರೂಪಾಯಿವರೆಗೂ ಕೂಡ ಅಷ್ಟೇ ಮಾರಾಟ ಮಾಡಿರುವಂಥದ್ದು ಕೂಡ ಈಗಾಗಲೇ ಪತ್ತೆಯಾಗಿದೆ. ಯಾಕಂದ್ರೆ ಪೊಲೀಸರು ಅವರ ಅಕೌಂಟ್ ಡೀಟೇಲ್ಸ್ ಅನ್ನ ವೆರಿಫೈ ಮಾಡಿದಂಥ ಸಂದರ್ಭದಲ್ಲಿ ಒಬ್ಬೊಬ್ಬ ಸ್ಟೂಡೆಂಟ್ ಅಕೌಂಟ್ನಾಗೆ ಸುಮಾರು ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ರೂಪಾಯಿ ಕೂಡ ಅಷ್ಟೇ ಈ ಒಂದು ಕ್ವಶ್ನ ಪ್ರಶ್ನೆ ಪತ್ರಿಕೆಯನ್ನ ಮಾರಾಟ ಮಾಡಿರುವಂಥದ್ರಲ್ಲಿ ಬಂದಿರುವಂಥ ಹಣ ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಆ ಒಂದು ಹಣವನ್ನು ಕೂಡ ಈಗಾಗಲೇ ಪೊಲೀಸರು ಸೀಸ್ ಮಾಡಿಕೊಳ್ಳುವಂಥ ಒಂದು ಕೆಲಸವನ್ನ ಈಗಾಗಲೇ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಶಿಕ್ಷಕರೇನಿದ್ರು ಇವರನ್ನು ಕೂಡ ತೀವ್ರ ವಿಚಾರಣೆಗೆ ಒಳಪಡಿಸಿದಂಥ ಸಂದರ್ಭದಲ್ಲಿ ಅವಳೇ ಇರುವಂಥದ್ದು ಒಂದು ಮಾತೇನಂತಂದ್ರೆ ತನ್ನ ನೆಚ್ಚಿನ ಸ್ಟೂಡೆಂಟ್ಸ್ ಅವರು ಅವ್ರು ಒಳ್ಳೆಯ ಮಾರ್ಕ್ಸ್ ತೆಗಿಲಿ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಈ ರೀತಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಅವ್ರಿಗೆ ಮಾತ್ರ ಪರ್ಟಿಕ್ಯುಲರ್ ಆಗಿ ಕೊಟ್ಟಿದ್ವಿ. ಆದರೆ ಆ ಸ್ಟೂಡೆಂಟ್ಸ್ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡು ವೈರಲ್ ಮಾಡಿದರೆ ಇದು ಇಷ್ಟು ದೊಡ್ಡ ಮಟ್ಟಕ್ಕೆ ಆಗುತ್ತೆ ಅಂತ ನಾವು ಯಾರು ಕೂಡ ಊಹೆ ಮಾಡಿರಲಿಲ್ಲ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಜೊತೆಗೆ ನಾವೆಲ್ರಿಗೂ ಕೂಡ ಅಷ್ಟೇ ಒಂದು ಕ್ವಶನ್ ಪೇಪರನ್ನು ಕೊಟ್ಟಿಲ್ವಾ, ಯಾರೆಲ್ಲ ತಮಗೆ ಫೇವ್ರೇಟ್ ಅನಿಸ್ತಿದ್ರು ಆ ಒಂದು ಸ್ಟೂಡೆಂಟ್ಸ್ಗೆ ಮಾತ್ರ ನಾವು ಕೊಟ್ಟಿದ್ವಿ ಅಂತ ಹೇಳ್ತಿದ್ರೆ. ಇನ್ನೊಂದೇನು ಅಂತಂದ್ರೆ ಪೊಲೀಸರಿಗೆ ಒಂದು ಅನುಮಾನ ಇದ್ದಿದ್ದೇನು ಅಂತಂದ್ರೆ ಆರು ಜನ ಶಿಕ್ಷಕರ ಬ್ಯಾಕ್ಗ್ರೌಂಡ್ ಅನ್ನು ಕೂಡ ಚೆಕ್ ಮಾಡಕ್ ಮುಂದಾದ್ರೆ, ಯಾಕಂದ್ರೆ ಇವ್ರು ಏನಾದರೂ ಒಬ್ರಿಗೊಬ್ರು ಇಂಟರ್ಲಿಂಕ್ ಇದ್ದಾರಾ ಅಥವಾ ಯಾವುದಾದ್ರೂ ಒಂದು ಬೋರ್ಡ್ನಲ್ಲಿರುವಂಥವ್ರು ಅಧಿಕಾರಿಗಳು ಇವ್ರ ಜೊತೆ ಇನ್ವಾಲ್ವ್ಮೆಂಟ್ ಇದ್ದಾರಾ, ಕೇವಲ ಈ ಒಂದು ಪ್ರಶ್ನೆ ಪತ್ರಿಕೆನ ಅಥವಾ ಬೇರೆ ಬೇರೆ ರೀತಿಯಂಥ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಅಷ್ಟು ಸೋರಿಕೆ ಮಾಡೋದಕ್ಕೆ ಇವರೆಲ್ಲರೂ ಕೂಡ ಒಂದು ಟೀಮ್ ಆಗಿ ಕೆಲಸ ಮಾಡ್ತಿದ್ರ ಅಂತ ಒಂದು ಅನುಮಾನ ಇತ್ತು. ಆ ನಿಟ್ಟಿನಲ್ಲಿ ಎನ್ಕ್ವೈರಿ ಮಾಡಿದ್ರು. ಒಬ್ಬೊಬ್ಬರನ್ನಾಗಿ ಇಂಡಿವಿಜುವಲ್ ಆಗಿ ಎನ್ಕ್ವೈರಿ ಮಾಡಿದಂಥ ವೇಳೆಯಲ್ಲಿ ಒಬ್ರಿಗೊಬ್ರು ಯಾರೂ ಕೂಡ ಲಿಂಕ್ ಇಲ್ಲ ಅನ್ನುವಂಥದ್ದು ಈಗಾಗಲೇ ಬಯಲಾಗಿರುವಂಥದ್ದು. ಆದರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನ್ನ ಸ್ಟೂಡೆಂಟ್ಸ್ಗೋಸ್ಕರ ಈ ರೀತಿಯಾಗಿ ಪ್ರಶ್ನೆ ಪತ್ರಿಕೆಯನ್ನು ಸೋರಿಕೆ ಮಾಡಿರುವಂಥದ್ದು ಗೊತ್ತಾಗಿದೆ. ಆದರೂ ಕೂಡ ಅಷ್ಟೇ ಪೊಲೀಸರು ಕಾನೂನಾತ್ಮಕವಾಗಿ ಒಂದು ಕೇಸನ್ನು ರಿಜಿಸ್ಟರ್ ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತಿರುವಂಥದ್ದಲ್ಲಿ ಆರು ಜನ ಶಿಕ್ಷಕರನ್ನು ಕೂಡ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಜೊತೆಗೆ ವಿದ್ಯಾರ್ಥಿಗಳನ್ನು ಈಗಾಗಲೇ ವಶಕ್ಕೆ ಪಡೆದು ಇನ್ನಷ್ಟು ಹೆಚ್ಚಿನ ವಿಚಾರಣೆಯನ್ನ ಮಾಡ್ತಿರುವಂಥದ್ದು. ಕೇವಲ ಇವರು ಹಣಕ್ಕೋಸ್ಕರನೇ ಈ ರೀತಿ ವೈರಲ್ ಅನ್ನ ಮಾಡಿದ್ರೆ ಅಥವಾ ಬೇರೆ ಯಾರಾದರೂ ಇಂಟೆನ್ಷನಲ್ಲಿ ಇವ್ರನ್ನ ವೈರಲ್ ಮಾಡುವಂಥ ರೀತಿಯಲ್ಲಾಗಿರ್ಬೋದು ಅಥವಾ ಇದನ್ನ ಮಾರಾಟ ಮಾಡಿ ಅಂತ ಏನಾದರೂ ಹೇಳಿದ್ರ ಅನ್ನುವಂಥದ್ರ ಬಗ್ಗೆ ವಿಚಾರಣೆಯನ್ನ ಉತ್ತರ ವಿಭಾಗದ ಸೈಬರ್ ಕ್ರೈಮ್ ಪೊಲೀಸರು ಕಂಟಿನ್ಯೂ ಮಾಡಿರುವಂತಹದ್ದು. ಪೃಥ್ವಿ.
ಓಕೆ, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ. ನಾ ಪಿ ಯು ಸಿ ಪ್ರಿಪರೇಟರಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಣಿತ ಇಂಗ್ಲಿಷ್ ಪ್ರಶ್ನೆ ಪತ್ರಿಕೆ ಮೊನ್ನೆ ಲೀಕ್ ಆಗಿತ್ತು. ಕಲಬುರಗಿಲಿ ಮತ್ತೆ ಶಿವಮೊಗ್ಗದಲ್ಲಿ ಲೀಕ್ ಆಗಿತ್ತು. ಶಿಕ್ಷಣ ಇಲಾಖೆ ವೈಫಲ್ಯವೇ ಖದೀಮರ ಬಂಡವಾಳ ಆಗಿರುವಂಥದ್ದು. ಮೇನ್ ರೀಸನ್ ಏನು ಈ ರೀತಿಯಾಗಿ ಲೀಕ್ ಆಗ್ಲಿಕ್ಕೆ? ಶಿಕ್ಷಣ ಇಲಾಖೆ ವೈಫಲ್ಯ. ಯಾಕಂದ್ರೆ ಸ್ಟ್ರಿಕ್ಟ್ ಆಗಿದ್ದಿದ್ರೆ, ಎಲ್ಲವನ್ನು ಕೂಡ ಹದ್ದಿನ ಕಣ್ಣು ಹಾಕೊಂಡು ನೋಡ್ತಾ ಇದ್ದಿದ್ರೆ ಈ ರೀತಿ ಆಗ್ತಾ ಇರ್ಲಿಲ್ಲ. ಹಿಂದಿ ಕನ್ನಡ ಪ್ರಶ್ನೆ ಪತ್ರಿಕೆ ನಕಲು ಮಾಡಿ ದಂಧೆಯನ್ನ ಮಾಡಲಾಗಿದೆ. K S E A B ರೀತಿಯಲ್ಲೇ ಪ್ರಶ್ನೆ ಪತ್ರಿಕೆ ತಯಾರಿಸಿ ದಂಧೆ ಮಾಡ್ಕೊಂಡಿದ್ದಾರೆ. ಅಸಲಿ ಪತ್ರಿಕೆ ಹೋಲುವಂತೆ ನಕಲಿ ಪ್ರಶ್ನೆ ಪತ್ರಿಕೆಯನ್ನ ತಯಾರಿ ಮಾಡಲಾಗಿರುವಂಥದ್ದು. ಈ ಬಗ್ಗೆ ಪಿ ಯು ಬೋರ್ಡ್ ಗಮನಕ್ಕೆ ತಂದಿತ್ತು news eighteen. Bengaluru north cyber crime ಠಾಣೆಗೆ ದೂರನ್ನ ಕೊಡಲಾಗಿದೆ. P U board joint director ದೂರನ್ನ ಕೊಟ್ಟಿರುವಂಥದ್ದು. ಹಲವು YouTube ಖಾತೆಗಳ ಐಡಿಯನ್ನ ಉಲ್ಲೇಖಿಸಿ ದೂರನ್ನ ಕೊಡಲಾಗಿದೆ. ಹಲವಾರು YouTube ಖಾತೆಗಳ ಐಡಿಯನ್ನ ಉಲ್ಲೇಖಿಸಿ ದೂರನ್ನ ಕೊಡಲಾಗಿದೆ. ಪ್ರಶ್ನೆ ಪತ್ರಿಕೆ ಬೇಕಾದಲ್ಲಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ರು ಅವರು. ಪಿ ಯು ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ ಅಂತ ಕ್ರಿಯೇಟ್ ಮಾಡಲಾಗಿತ್ತು. ನೋಡಿ ಯಾವ ರೀತಿ ಇದು ಕದ್ದು ಮುಚ್ಚಿ ಮಾಡ್ತಾ ಇರುವಂಥದ್ದಲ್ಲ, ಅಫಿಷಿಯಲ್ ಆಗಿ ದಂಧೆಗಿಳಿದ್ಬಿಟ್ಟಿದ್ದಾರೆ. Don't care ಮನಸ್ಥಿತಿ, ಏ ಯಾರು ಏನು ಮಾಡ್ಕೊಳಕ್ಕಾಗಲ್ಲ ಅಂತ, ಯಾರ ಗಮನಕ್ಕೂ ಬರಲ್ಲ ಅನ್ನುವಂಥ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಸೊ ಹೀಗಾಗಿನೇ ಈಸಿಯಾಗಿ ಪ್ರಶ್ನೆ ಪತ್ರಿಕೆ ಲೀಕ್ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಸುದ್ದಿ ಆಗಿದ್ದು. ಕೆ ಸಿ ಎ ಬಿನವರು ಯಾವ ರೀತಿಯ ಪ್ರಶ್ನೆ ಪತ್ರಿಕೆ ರೆಡಿ ಮಾಡ್ತಾರೆ ಅದೇ ರೀತಿಯಾಗಿ ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಿದ್ರು.
ನಮ್ಮ ಗಮನಕ್ಕೆ ನಮ್ಮ ಗಮನಕ್ಕೆ ಬಂದಾಗ ಎರಡು ಸಬ್ಜೆಕ್ಟಲ್ಲಿ ಬಂದು ನಮ್ಮ ಕ್ವಶನ್ ಪೇಪರ್ ರೀತಿಯಲ್ಲಿನೇ ತಯಾರು ಮಾಡಿ ಅದನ್ನು ಬಂದು ಸಾಮಾಜಿಕ ಮಾಧ್ಯಮಗಳ ಮುಖಾಂತರ ಹರಡಿಸುವ ಪ್ರಕ್ರಿಯೆ ಕಂಡುಬಂದಿದೆ. ಅದು ಕಳೆದ ವಾರದಲ್ಲಿ ನಡೆದಿರುವ ಪರೀಕ್ಷೆಗಳು ಹೇಳಬೇಕಾದ್ರೆ ಒಂದು ಹಿಂದಿ ಪರೀಕ್ಷೆ ಮತ್ತೊಂದು ಕನ್ನಡ ಪರೀಕ್ಷೆಗೂ ಈ ಥರ ಆಗಿದೆ. ಇದು ನಮ್ಮ ಗಮನಕ್ಕೆ ಬಂದ ತಕ್ಷಣ ಬಂದು ಅದು ಯಾವ ಹ್ಯಾಂಡ್ಲಂದು ಹರಡಿದೆಯೋ ಆ ಹ್ಯಾಂಡಲ್ಗೆ ವಿರುದ್ಧವಾಗಿ ನಾವು ಪೊಲೀಸಲ್ಲಿ ಒಂದು ಎಫ್ ಐ ಆರನ್ನು ಫೈಲ್ ಮಾಡಿದ್ದೀವಿ. ನಮ್ಮ ಗಮನಕ್ಕೆ ಬಂದಾಗ ಎರಡು ಸಬ್ಜೆಕ್ಟಲ್ಲಿ ಬಂದು.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆಶಿಕ್, ಫೈನಲಿ ನಾಪತ್ತೆ ಆಗಿದ್ದಂಥವ್ರು ಪಿ ಯು ಬೋರ್ಡ್ ಡೈರೆಕ್ಟರ್ ಸಿಕ್ಕಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ ಅಂತ. ಯಾರನ್ನಾದ್ರೂ ಇದುವರೆಗೂ ಈ ವಿಚಾರದಲ್ಲಿ ಅರೆಸ್ಟ್ ಮಾಡ್ಲಾಗಿದ್ಯಾ? ಮತ್ತೊಂದ್ ಕಡೆ ಇವರ ವೈಫಲ್ಯಗಳನ್ನ, ಇವರ ಲೂಪ್ ಹೋಲ್ಸ್ ಗಳನ್ನ ಸಮರ್ಥವಾಗಿ ಯೂಸ್ ಮಾಡ್ಕೊಳ್ತಿದ್ದಾರೆ ಅಷ್ಟೇ ಅವರು.
ಖಂಡಿತ ಪೃಥ್ವಿ, ನೀವ್ ಹೇಳಿದ್ದು ಬಹಳ ಸರಿ ಇದೆ. ಅಧಿಕಾರಿಗಳ ಅಥವಾ ಪಿ ಯು ಬೋರ್ಡ್ ಆಯುಕ್ತರ ಅಥವಾ ಜಂಟಿ ಆಯುಕ್ತರ ಕಾರ್ಯವೈಖರಿ ಕರೆಕ್ಟ್ ಆಗಿದ್ದಿದ್ರೆ ಇಂತಹ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಉಂಟಾಗ್ತಾ ಇರಲಿಲ್ಲ ಅನ್ನುವಂಥದ್ದು ಅನ್ನುವಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ರಾಜಾರೋಷವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಿಪರೇಟರಿ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳನ್ನ ಈ ರೀತಿ ನಕಲು ಮಾಡಿಕೊಂಡು ಹಣಕ್ಕೋಸ್ಕರ, ವ್ಯೂಸ್ಗೋಸ್ಕರ, ಸಬ್ಸ್ಕ್ರೈಬ್ಗೋಸ್ಕರ, ಜನರಿಗೆ ರೀಚ್ಗೋಸ್ಕರ ಈ ತರ ಮಾಡ್ತಾ ಇರುವಂತದ್ದು ಮಕ್ಕಳ ಭವಿಷ್ಯವನ್ನ ಕಿತ್ಕೊಳ್ಳುವಂತ ಮತ್ತೊಂದು ಮಾದರಿ. ಇಷ್ಟಾದ್ರೂ ಕೂಡ ಇಷ್ಟು ತಡವಾಗಿ ನ್ಯೂಸ್ ಏಟೀನ್ ಬೇಕಾಯ್ತು ಇವರಿಗೆ. ತಮ್ಮ ಇದು ನಿಮ್ ಕೆಲ್ಸನಪ್ಪ, ನೀವಿದ್ ಮಾಡಬೇಕು ಅನ್ನುವಂಥದ್ದನ್ನ ಹೇಳೋದಕ್ಕೆ ಖುದ್ದು ನ್ಯೂಸ್ ಏಟೀನೇ ಬರ್ಬೇಕಾಯ್ತು ಅನ್ನುವಂಥದ್ದು ಅವರ ಪಾಲಿಗೆ ಬಹಳ ಏನು ವಿಷಾದಕರ ಸಂಗತಿ. ಇದುವರೆಗೂ ಕೂಡ ಇದ್ರ ಬಗ್ಗೆ ಒಂದು ಸಮಗ್ರ ತನಿಖೆಯನ್ನ ಮಾಡೋದಾಗ್ಲಿ ಅಥವಾ ಇವರೇನು ದೂರ್ ಕೊಟ್ಟಿದ್ದಾರೆ, ಬೆಂಗಳೂರು ಉತ್ತರ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ದೂರ್ ಕೊಟ್ಟಿದ್ದಾರೆ, ಒಂದು ಎಫ್ಐಆರ್ ಕೂಡ ದಾಖಲಾಗಿದೆ. ನಿರಂಜನ್ ಶೆಟ್ಟಿ ಅನ್ನುವಂತ ಒಬ್ಬ ಯೂಟ್ಯೂಬರ್ ಅನ್ನ ಈಗಾಗಲೇ ಅವರು ಗುರುತನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಈತ ಏನ್ ಮಾಡ್ತಿದ್ದ ಅಂತಂದ್ರೆ, ಈತ ಹಿಂದಿ ಮತ್ತು ಕನ್ನಡ ಪ್ರಶ್ನೆ ಪತ್ರಿಕೆಯನ್ನ ನಕಲಿ ಫೇಕ್ ಆಗಿ ಮಾಡ್ಕೊಂಡು ತನ್ನ ಯೂಟ್ಯೂಬ್ ಚಾನೆಲ್ ಅಲ್ಲಿ ಅದನ್ನ ಹಾಕಿ ನಿಮಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತೀನಿ ನಾಳೆ ಎಕ್ಸಾಮ್ ನ ಈ ರೀತಿಯಾಗಿ ಕ್ಯಾನ್ವಾಸ್ ಅನ್ನ ಮಾಡಿಕೊಂಡು ತನ್ನ ವ್ಯೂಸ್ಗೋಸ್ಕರ, ತನ್ನ ಸಬ್ಸ್ಕ್ರಿಪ್ಷನ್ಗೋಸ್ಕರ ಆ ಈ ತರ ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾ ಇದ್ದ ಅನ್ನುವಂಥದ್ದು ಇದೀಗ ಗೊತ್ತಾಗಿದೆ. ಆದ್ರೆ ಇದು ಮೊದಲೇ ಯಾಕೆ ಅಧಿಕಾರಿಗಳು, ಪಿ ಯು ಬೋರ್ಡ್ ಅಧಿಕಾರಿಗಳಿಗೆ ಅಥವಾ ಡೈರೆಕ್ಟರ್ಗೆ ಗೊತ್ತಾಗಿಲ್ಲ ಅನ್ನುವಂಥದ್ದು ಇಲ್ಲಿರುವಂತಹ ಪ್ರಶ್ನೆ. ಅಂದ್ರೆ ಇವರ ಕಾರ್ಯವೈಖರಿ ಎಷ್ಟಿದೆ ಅನ್ನುವಂಥದ್ದು ನಾವು ಇಲ್ಲಿಗಾಗ್ಲೇ ಅರ್ಥ ಮಾಡ್ಕೋಬಹುದು. ಕೇವಲ ಪಿ ಯು ಬೋರ್ಡ್ ಮಾತ್ರ ಅಲ್ಲ, ಎಸ್ ಎಸ್ ಎಲ್ ಸಿ ಏನು ತರಗತಿಯ ಪ್ರಿಪರೇಟರಿ ಎಕ್ಸಾಮ್ಗಳ ಪ್ರಶ್ನೆ ಪತ್ರಿಕೆಗಳು ಲೀಕ್ ಆಗಿರುವಂತಹ ಬಗ್ಗೆ ನ್ಯೂಸ್ ಏಟೀನ್ ನಿರಂತರವಾಗಿ ವರದಿ ಮಾಡ್ತಾ ಇದೆ. ಪಿ ಯು ಬೋರ್ಡ್ ನಲ್ಲಿ ಈಗಾಗಲೇ ಶಿವಮೊಗ್ಗ ಮತ್ತು ಗುಲ್ಬರ್ಗಾದಲ್ಲಿ ಇಂಗ್ಲಿಷ್ ಮತ್ತು ಗಣಿತ ಏನು ಪತ್ರಿಕೆಗಳು ಖುದ್ದು ಲೀಕ್ ಆಗಿರುವಂತದ್ದು ಗೊತ್ತಾಗಿದೆ. ಈಗ ಹಿಂದಿ ಮತ್ತೆ ಕನ್ನಡ ಪ್ರಿಪರೇಟರಿ ಪರೀಕ್ಷೆಗಳ ಅದಕ್ಕೆ ಹೋಲುವಂತ ಪ್ರಶ್ನೆ ಪತ್ರಿಕೆಗೆ ಹೋಲುವಂತ ನಕಲಿಯನ್ನ ಉಂಟು ಮಾಡಿ ಮಾರುಕಟ್ಟೆಗೆ ಬಿಡ್ತಾ ಇದ್ದಾರೆ ಅಂತಂದ್ರೆ ಸಮಾಜ ಎಷ್ಟು ಯಾವ ದಿಕ್ಕಿಗೆ ಹೋಗ್ತಾ ಇದೆ, ಮಕ್ಕಳ ಭವಿಷ್ಯ ಯಾವ ರೀತಿಯಾಗಿರುತ್ತೆ, ಹಗಲು ಹಗಲು ರಾತ್ರಿ ಕಷ್ಟಪಟ್ಟು ಓದ್ಕೊಂಡು ಉತ್ತಮ ಭವಿಷ್ಯವನ್ನ ಕಟ್ಕೋಬೇಕು ಅಂತಿರುವಂತ ಮಕ್ಕಳ ಪಾಡೇನು ಅನ್ನುವಂಥದ್ದು ಇಲ್ಲಿರುವಂತ ಪ್ರಶ್ನೆ ಪೃಥ್ವಿ.
ಓಕೆ, ಧನ್ಯವಾದ ಆಶಿಕ್ ನಿಮ್ಮೆಲ್ಲ ಮಾಹಿತಿಗಾಗಿ. ಬಲಿಗೆ ಕಾಯ್ತಾ ಇದೆ ಓವರ್ ಹೆಡ್ ಟ್ಯಾಂಕು. ಯಾವ ಕ್ಷಣದಲ್ಲಾದ್ರೂ ಕೂಡ ಕುಸಿಯುವಂತ ಆತಂಕ. ಬಲಿಗೆ ಕಾಯ್ತಾ ಇರುವಂತದ್ದು ವಾಟರ್ ಟ್ಯಾಂಕ್. ಆ ವಾಟರ್ ಟ್ಯಾಂಕಿಗೆ ನೀರನ್ನ ತುಂಬಿಸುವಂತ ಕೆಲಸ ಆಗ್ತಾ ಇದೆ, ಅದನ್ನೇ ಉಪಯೋಗಿಸುವಂತ ಕೆಲಸ ಆಗ್ತಾ ಇರುವಂತದ್ದು. ಇನ್ನಷ್ಟು ಓವರ್ಲೋಡ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಈ ಕಾರಣಕ್ಕೋಸ್ಕರನೇ ಅಲ್ಲಿ ಆತಂಕ ಮನೆ ಮಾಡಿರುವಂಥದ್ದು. ಯಾವಾಗ ಬೀಳುತ್ತೋ ಏನು ಅನ್ನುವಂಥ ಭಯ ಇದೆ ಆ ಗ್ರಾಮಸ್ಥರಲ್ಲಿ. ಯಾದಗಿರಿ ಜಿಲ್ಲೆ ನೀಲಹಳ್ಳಿ ಗ್ರಾಮದ ಟ್ಯಾಂಕು ಅದು. ಯಾದಗಿರಿ ಜಿಲ್ಲೆ, ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆ, ನೀಲಹಳ್ಳಿ ಗ್ರಾಮದಲ್ಲಿ ಇರುವಂತ ಟ್ಯಾಂಕ್ ಇದು. ವಾಟರ್ ಟ್ಯಾಂಕ್ ಪಕ್ಕದಲ್ಲೇ ಇದೆ ಶಾಲೆ. ಯಾಕೆ ಆತಂಕ ಅಂದ್ರೆ ಪಕ್ಕದಲ್ಲೇ ಇರುವಂತದ್ದು ಶಾಲೆ ಬೇರೆ. ಸರ್ಕಾರಿ ಶಾಲೆ ಮಕ್ಕಳಿಗೆ ಕ್ಷಣ ಕ್ಷಣವೂ ಕೂಡ ಜೀವ ಭಯ ಇದೆ, ಪ್ರತಿ ಕ್ಷಣವೂ ಕೂಡ ಜೀವ ಭಯ. ಅಲ್ಲಿ ಶಿಥಿಲಾವಸ್ಥೆಗೆ ತಲುಪಿ ಸಿಮೆಂಟ್ ಉದುರುತ್ತಾ ಇದೆ. ಅಲ್ಲಿ ವಾಟರ್ ಟ್ಯಾಂಕ್ ಸ್ತಂಭಗಳ ಕಬ್ಬಿಣ ತುಕ್ಕು ಹಿಡಿದೋಗಿದೆ. ಶಿಥಿಲಾವಸ್ಥೆಯ ಟ್ಯಾಂಕಿಗೆ ತುಂಬ್ತಾ ಇದ್ದಾರೆ ನೀರನ್ನ. ಅವ್ರಿಗೆ ಗತಿ ಇಲ್ಲ, ತುಂಬಲೇಬೇಕಾಗಿದೆ. ಯಾಕೆಂದ್ರೆ ಅಟ್ಲೀಸ್ಟ್ ಬೇರೆದ್ ಮಾಡ್ಕೊಡ್ಬೇಕಲ್ಲ. ಆದ್ರೆ ಅದಕ್ಕೆ ಯಾವುದಕ್ಕೂ ಕೂಡ ಮುಂದಾಗ್ತಾ ಇಲ್ಲ. ಗ್ರಾಮ ಪಂಚಾಯತಿಯವರಾಗ್ಲಿ, ಇನ್ನ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಬಿಟ್ಟಾಕ್ಬಿಡಿ, ನಡ್ಸೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಸರ್ಕಾರಕ್ಕೆ. ಇರುವಂತ ಎಮ್ ಎಲ್ ಏನಾದ್ರೂ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರಾ? ನೋ. ಸಂಪೂರ್ಣ ಪಾಚಿ ಕಟ್ಟಿರುವಂತ ಓವರ್ ಹೆಡ್ ಟ್ಯಾಂಕ್ ಹೋಗ್ಲಿ, ಅದಾದ್ರೂ ನೆಟ್ಟಗಿದೆಯಾ? ಒಳಗಡೆ ಫುಲ್ ಪಾಚಿ ಕಟ್ಟಿರುವಂಥದ್ದು. ಜನರ ದುಸ್ಥಿತಿ ನೋಡಿ. ಕಲ್ಯಾಣ ಕರ್ನಾಟಕ ಭಾಗ ಅಂದ್ರೆ ನಾವು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಕಲ್ಯಾಣ ಕರ್ನಾಟಕ ಹೆಸರು ಚೇಂಜ್ ಮಾಡಿದ್ದಷ್ಟೇ, ಆ ಭಾಗಕ್ಕೆ ಮಾತ್ರ ಕಲ್ಯಾಣ ಆಗ್ತಾನೆ ಇಲ್ಲ ಅಂತ. ಈ ನೀರನ್ನೇ ಪೂರೈಕೆ ಮಾಡ್ತಾ ಇರುವಂಥದ್ದು ಪಾಚಿ ಕಟ್ಟಿರುವಂಥ ನೀರು. ಆ ನೀರನ್ನ ಜನರಿಗೆ ಪೂರೈಕೆ ಮಾಡ್ತಾ ಇದ್ದಾರೆ. ಸಾಕಷ್ಟು ರೋಗಗಳಿದಾವೆ, ಆರೋಗ್ಯ ಸಮಸ್ಯೆಗೆ ತುತ್ತಾಗ್ತಾ ಇದ್ದಾರೆ ಅಲ್ಲಿನ ಜನ. ಶಿಥಿಲ ಟ್ಯಾಂಕ್ ತೆರವಿಗೆ ಹಲವು ಬಾರಿ ಮನವಿಯನ್ನ ಮಾಡಲಾಗಿದೆ. ಕಂಡು ಕಾಣದಂತೆ ಕೂತಿದ್ದಾರೆ ಅಧಿಕಾರಿಗಳು, ಜನಪ್ರತಿನಿಧಿಗಳು. ಅವ್ರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವ್ರ ಕೂಗು ಕೇಳಿಸ್ಬೇಕಲ್ಲ ಪಾಪ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ. ಅಲ್ಲಿನ ಜನಪ್ರತಿನಿಧಿಗಳು ಹಂಗೆ ಇದ್ದಾರೆ, ಬರೀ ಬಂದಲ್ಲಿ ವಿಧಾನಸಭೆಯಲ್ಲಿ ಮಾತನಾಡುವಂಥದ್ದಲ್ಲ.
ಕುಡಿಯುವ ನೀರಿನ ಹಿಂದೆ ಜಿಲ್ಲಾ ಪಂಚಾಯತ್ ಸಿ ಒ ಕಳೆದ ಜನವರಿ ತಿಂಗಳಲ್ಲಿ ಬಂದು ಖುದ್ದು ಭೇಟಿ ನೀಡಿ ಮತ್ತು ಸಂಬಂಧಪಟ್ಟ ಕುಡಿಯುವ ನೀರಿನ ನೈರ್ಮಲ್ಯ ಅಧಿಕಾರಿಗಳು ಕೂಡ ಬಂದು ಭೇಟಿ ಕೊಟ್ಟರು. ಒಂದು ವರ್ಷ ಗತಿಸಿದ್ರು ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದು ದುರದೃಷ್ಟಕರ, ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಅದ. ಇನ್ನೊಂದು ಸಮಸ್ಯೆ ಏನಂದರೆ, ಈ ಶುದ್ಧ ನೀರು ಕುಡಿಯುವ ಘಟಕ ಅದು ಕೂಡ ಯಾವಾಗ ಪ್ರಾರಂಭ ಆಗ್ಯದೋ ಅಲ್ಲಿಂದ ಒಂದು ಒಂದೂವರೆ ತಿಂಗಳ ಮಾತ್ರ ಅದು ಚಾಲ್ತಿಯಲ್ಲಿತ್ತು. ತದನಂತರ ಬಂದಾಗಿ ಸುಮಾರು ನಾಲ್ಕೂವರೆ ವರ್ಷ ಕಳೆದಿವೆ. ಎಲ್ಲ ಅಧಿಕಾರಿಗಳಿಗೆ ಮೌಖಿಕವಾಗಿ ದೂರು ಸಲ್ಲಿಸಿದ್ರು, ಅವ್ರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಪಿ ಡಿ ಒಗಳು ಕೂಡ ಗಮನಕ್ಕೆ ತಂದರು, ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ.
ನೀರಿಂದು ಭಾಳ ತೊಂದ್ರೆ ಅದ. ಅದ್ರಾಗ ಎಲ್ಲ ಗಲೀಜ್ ಆಗ್ಯದ್ರಿ.
ಹಾಂ,
ಏ ನೀರು ಎಲ್ಲ ಅದ್ರಾಗ ಹುಳ ಅವು ಬರ್ಲಕತ್ತಾವ್ರಿ.
ಫಿಲ್ಟರ್ ನೀರು ಬರಲ್ಲ ಇಲ್ಲಿ.
ಫಿಲ್ಟರ್ ನೀರ್ ಬರಲ್ಲ ರೀ.
ಹಾಂ, ಟ್ಯಾಂಕ್ ಏನಾಗ್ಯದ?
ಟಾಕಿದು ಎಲ್ಲ ಗಲೀಜ್ ಹಾಕಿ ಎಲ್ಲ ರಾಡ್ ಅವು ತೇಲಿ ಆಗ್ಯಾವ್ರಿ.
ಟ್ಯಾಂಕ್ದಾಗ ರಾಡ್ ತೆಲ್ಲ. ಎಷ್ಟು ವರ್ಷ ಐತ್ರಿ ಕಟ್ಟಿ?
ಹಾ, ಎಲ್ ಈಗ ನಾವ್ ಸಣ್ಣವ್ರ ಇದ್ದೇವ್ರಿ, ಅವಾಗ ಕಟ್ಸ್ಯಾರ್ರಿ ಅದು.
ಇಲ್ಲಿ ತನ ಹಂಗೆ ಅದ, ಇಲ್ಲಿ ತನ ಏನು ಮಾಡಿಲ್ಲ.
ಇಲ್ಲಿ ತನ ಹಂಗೆ ಅದ ರೀ. ಏನ್ ಮಾಡಿ.
ಯಾವ ಕ್ಷೇತ್ರದಪ್ಪ ಇದು ಅಂದ್ರೆ ಯಾದಗಿರಿ ಜಿಲ್ಲೆ ಗುರುಮಠಕಲ್ ಮತಕ್ಷೇತ್ರಕ್ಕೆ ಸೇರುವಂತ ನೀಲಹಳ್ಳಿ. ಶಾಸಕ ಶರಣಗೌಡ ಕಂದಕೂರ ಪ್ರತಿನಿಧಿಸುವಂತ ಕ್ಷೇತ್ರ. ಶಾಸಕರೇ, ನಿಮ್ ಕ್ಷೇತ್ರ ಜನರ ಸಮಸ್ಯೆ ಕಾಣ್ತಾ ಇಲ್ವಾ ನಿಮ್ಗೆ? ಮಾತನಾಡ್ತಾರೆ, ಪರವಾಗಿಲ್ಲ. ಶರಣ ಕಂದಕೂರ ಅವರು ವಿಧಾನಸಭೆಯಲ್ಲಿ ಮಾತನಾಡ್ತಾರೆ, ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ತಾರೆ. ಈ ಜನರ ಅನ್ಯಾಯ ಕೇಳೋರು ಯಾರ್ರೀ ಸ್ವಾಮಿ? ಜೀವ ಭಯದಲ್ಲೇ ಜೀವನ ಮಾಡ್ತಾ ಇದಾರಲ್ಲ ಜನರು. ಉಸ್ತುವಾರಿ ಸಚಿವ ದರ್ಶನಾಪುರ ಅವರೇ, ಕ್ರಮ ಕೈಗೊಳ್ಳಿ. ಅದಕ್ಕೆ ಎಷ್ಟ್ರೀ ಆಗುತ್ತೆ ನಿಮ್ಗೆ? ಎಷ್ಟಾಗುತ್ತೆ ಒಂದು ಓವರ್ ಹೆಡ್ ಟ್ಯಾಂಕ್ ಅನ್ನ ಕಟ್ಸೋದಕ್ಕೆ? ಒಂದು ಸಮಸ್ಯೆ ನೋಡಿ, ಶಾಲೆ ಪಕ್ಕದಲ್ಲಿರುವಂಥದ್ದು, ಅದರ ಜೊತೆಗೆ ಆಗ್ಲೋ ಈಗ್ಲೋ ಬೀಳುವಂತ ಪರಿಸ್ಥಿತಿ. ಮತ್ತೊಂದ್ ಕಡೆ ಪಾಪ ಒಂದು ಶುದ್ಧ ಕುಡಿಯುವ ನೀರನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಇವ್ರ ಯೋಗ್ಯತೆಗೆ. ನಾಚಿಕೆ ಆಗ್ಬೇಕು. ಮೂಲಭೂತ ಸೌಕರ್ಯಗಳು, ಕುಡಿಯುವ ನೀರ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ನೀವು ಗೆದ್ದೇನ್ರಿ ಪ್ರಯೋಜನ? ಓವರ್ ಹೆಡ್ ಟ್ಯಾಂಕ್ ತೆರವು ಮಾಡಿಸಿ ಮೊದಲು.
ಪಾಚಿ ನೀರದು, ಅದನ್ನ ಕುಡಿದು ಬದುಕಬೇಕಾಗಿದೆಯಲ್ಲ ಜನ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಯಾದಗಿರಿಯ ಪ್ರತಿನಿಧಿ ಗಣೇಶ್ ಪಾಟೀಲ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್ ಪಾಟೀಲ್, ಮೂರ್ ಮೂರ್ ಸಮಸ್ಯೆ. ಒಂದು, ಶಾಲೆ ಪಕ್ಕದಲ್ಲಿರೋದು, ಆಗ್ಲೋ ಈಗ್ಲೋ ಬೀಳುವಂತ ಪರಿಸ್ಥಿತಿ, ಮತ್ತೊಂದ್ ಕಡೆ ಶುದ್ಧ ಕುಡಿಯುವ ನೀರನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಪಾಚಿ ಕಟ್ಟಿದ ನೀರನ್ನ ಕುಡಿತಾ ಇದ್ದಾರೆ. ಯಾಕೆ ಕಣ್ಣು ಕಾಣ್ದಂತಿದಾರ ಜನಪ್ರತಿನಿಧಿಗಳು ಮತ್ತೆ ಅಧಿಕಾರಿಗಳಲ್ಲಿ? ನಾಚಿಕೆ ಆಗಲ್ವಾ?
ಎಸ್ ಪೃಥ್ವಿರಾಜ್, ಏನು ಈ ಒಂದು ಯಾದಗಿರಿ ಜಿಲ್ಲೆಯಲ್ಲಿ ಯಾದಗಿರಿ ಜಿಲ್ಲೆ ಸಾಕಷ್ಟು ಒಂದು ಶೈಕ್ಷಣಿಕವಾಗಿರ್ಬೋದು, ಮೂಲಭೂತ ಸೌಕರ್ಯಗಳಿಂದಾಗಿ ಸಾಕಷ್ಟು ಹಿಂದೆ ಉಳಿದಿದೆ ಅಂತ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಕನ್ನಡಿ ಒಳಗಿನ ಗಂಟಿದ್ದಾಗಿದೆ. ಯಾಕಂತಂದ್ರೆ ನೋಡೋರ್ ಕಣ್ಣಿಗೆ ಇಲ್ಲಿ ಹೆಚ್ಚಿಗೆ ಅನುದಾನ ಕೊಡ್ತಾರೆ. ಏನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಯಿಂದ ಐದು ಸಾವಿರ ಕೋಟಿ ಅನುದಾನ ಬರುತ್ತೆ. ಆದ್ರೆ ಅನುದಾನ ಬರುತ್ತೆ, ಎಲ್ಲಿ ಹೋಗ್ತಾ ಇದೆ, ಇದು ಯಾರ ಜೇಬಿಗೆ ಹೋಗ್ತಾ ಇದೆ, ಅಭಿವೃದ್ಧಿ ಕಾರ್ಯಗಳು ಯಾಕೆ ಆಗ್ತಾ ಇಲ್ಲ ಅಂತದ್ದು ಇಲ್ಲಿ ಒಂದು ಸಾರ್ವಜನಿಕರ ಯಕ್ಷ ಪ್ರಶ್ನೆ ಆಗಿದೆ. ಒಂದು ಬೇಸಿಕ್ ಕಮ್ಯುನಿಟೀಸ್, ಒಂದು ಮೂಲಭೂತ ಸೌಕರ್ಯಗಳು ಕಲ್ಪಿಸಕ್ ಆಗ್ತಾ ಇಲ್ಲ ಅಂತಂದ್ರೆ ನಿಜಕ್ಕೂ ಜನಪ್ರತಿನಿಧಿಗಳ ವಿರುದ್ಧ ಏನು ನೀಲಹಳ್ಳಿ ಗ್ರಾಮಸ್ಥರು ಒಂದು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ ಅಂತ ಹೇಳ್ಬೇಕಾಗುತ್ತೆ. ಯಾಕಂತಂದ್ರೆ ಅವರಿಗೆ ಅಲ್ಲಿ ಶಾಲೆ ಪಕ್ಕದಲ್ಲೇ ಇದೆ ಅದು ಒಂದು ಓವರ್ ಹೆಡ್ ಟ್ಯಾಂಕು, ಒಂದು ಸಿಮೆಂಟ್ ಕಿತ್ತಿ ಬೀಳ್ತಾ ಇದೆ. ಯಾವಾಗ ಸಂದರ್ಭದಲ್ಲಿ ಬೇಕಾದ್ರೂ ಅದು ಬೀಳ್ತಕ್ಕಂತಹ ಆ ಸಂಭವ ಇದೆ. ಆದ್ರೆ ಅಲ್ಲೇ ನೂರಾರು ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರೆ ಅಲ್ಲಿಂದಲೇ ಆ ಟ್ಯಾಂಕ್ ಪಕ್ಕದಲ್ಲಿಂದಲೇ ಓಡಾಡ್ತಾರೆ. ಆದ್ರೆ ಇವ್ರಿಗೆ ಸಾವು ನೋವು ಆದ್ಮೇಲೆ ಒಂದು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಎಚ್ಚೆತ್ಕೊಳ್ತಾರ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಕಾಡ್ತಾ ಇದೆ. ಮತ್ತೆ ಜೊತೆಗೆ ಹೇಳ್ಬೇಕಂತಂದ್ರೆ ಅಲ್ಲಿ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಇಲ್ಲ ಆ ಗ್ರಾಮದಲ್ಲಿ. ಒಂದು ಅದೊಂದು ದೊಡ್ಡ ಗ್ರಾಮ, ಆದ್ರೆ ಅಲ್ಲಿ ಕುಡಿಯೋಕೆ ನೀರಿಲ್ಲ, ನಮ್ಗೆ ಶುದ್ಧ ನೀರಿಲ್ಲ. ಅದೇನು ಬೀಳಕ್ಕಾಗಿರ್ತಕ್ಕಂಥ ಓವರ್ ಹೆಡ್ ಟ್ಯಾಂಕ್.
ಗಣೇಶ್, ಯುವಕರಿದ್ದಾರೆ, ಶರಣ ಕಂದಕೂರ ಅವರು ಅವ್ರ ತಂದೆಯ ನಂತರ ಶಾಸಕರಾಗಿದ್ದಾರೆ. ಅವ್ರ ಗಮನಕ್ಕೆ ಬಂದು ಸೈಲೆಂಟ್ ಆಗಿದ್ದಾರೆ ಅಂದ್ರೆ ಏನರ್ಥ? ಬರೀ ಅಲ್ಲಿ ಮಾತನಾಡ್ಲಿಕ್ಕೆ ಮಾತ್ರ ಸೀಮಿತನಾ ಶರಣು ಕಂದಕೂರ್ ಅವರು? ಅಲ್ಲಿ ಮಾತ್ರ ಆಕ್ರೋಶನ? ಇದನ್ನ ಮಾಡಿಸ್ಕೊಡಿಕ್ ಆಗ್ತಾ ಇಲ್ವಂತ?
ಎಸ್ ಪೃಥ್ವಿರಾಜ್, ಏನು ಈ ಒಂದು ಮಾಡ್ತಕ್ಕಂಥದ್ದು ಇಲ್ಲಿ ನಿಜಕ್ಕೂ ಹೇಳ್ಬೇಕಂತಂದ್ರೆ ಶಾಸಕರು ಒಂದು ಮುತುವರ್ಜಿಯನ್ನ ವಹಿಸ್ತಾರೆ, ಆದ್ರೆ ಅಧಿಕಾರಿಗಳು ಎಲ್ಲೋ ಒಂದ್ ಕಡೆ ಮಾತು ಕೇಳೋದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾರೆ. ಪ್ರತಿ ಬಾರಿಯೂ ವಿಧಾನಸೌಧದಲ್ಲಿ ನೋಡ್ಬೋದು, ಅಧಿಕಾರಿಗಳ ವಿರುದ್ಧನೇ ಅವರು ವಾಗ್ದಾಳಿಯನ್ನ ಮಾಡ್ತಾರೆ. ಆದ್ರೆ ಯಾಕೆ ಒಂದು ಈ ರೀತಿ ಮಾಡ್ತಾ ಇದ್ದಾರೆ, ಏನು ಈ ಒಂದು ಜೆ ಡಿ ಎಸ್ ಶಾಸಕರಾಗಿರೋ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಒಂದು ಕೆಲಸ ಮಾಡೋದಕ್ಕೆ ಹಿಂದೇಟ್ ಆಗ್ತಾ ಇದ್ದಾರೆ ಅಂತಕ್ಕಂತಹ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ ಪೃಥ್ವಿರಾಜ್.
ಅಲ್ರಿ, ಎಷ್ಟು ಲಕ್ಷ ಬೇಕು? ಅದೇನು ಕೋಟಿ ಕೋಟಿ ವೆಚ್ಚದ್ದೇನ್ರಿ ಓಟ್ ಟ್ಯಾಂಕು ಅಥವಾ ಶುದ್ಧ ಕುಡಿಯುವ ನೀರು ಘಟಕ ತರೋದು ಅಷ್ಟೊಂದು ಖರ್ಚಾಗ್ಬಿಡುತ್ತಾ? ಎಷ್ಟೋ ಕಡೆ ಶಾಸಕರೇ ಹತ್ರ ಮಾಡ್ಕೊಟ್ಬಿಡ್ತಾರೆ, ಇವ್ರ ಕೈಲಿ ಆಗ್ತಾ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ. ಯಾವಾಗಲೂ ಅಧಿಕಾರಿಗಳ ಮೇಲೆ ಎತ್ತಾಕೋದಲ್ಲ, ಯಾರಾದ್ರೂ ಸಚಿವರನ್ನ ಕೇಳಿದ್ರೆ ಮಾಡಿಸ್ಕೊಡ್ತಾರಪ್ಪ. ಇವ್ರು ಹೋಗಿದಾರ ಇಲ್ವಾ, ಕೇಳಿದಾರ ಇಲ್ವಾ?
ಎಸ್ ಪೃಥ್ವಿರಾಜ್, ಆ ನೀಲಹಳ್ಳಿ ಗ್ರಾಮದಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಒಂದು ಸಮಸ್ಯೆ ಇಲ್ಲ, ಮತ್ತೆ ಶುದ್ಧ ಕುಡಿಯೋ ನೀರು ಕೂಡ ಇಲ್ಲಿ ಘಟಕವೂ ಕೂಡ ಇಲ್ಲ. ಮತ್ತೆ ಏನು ಓವರ್ ಹೆಡ್ ಟ್ಯಾಂಕ್ ಬೀಳಕ್ಕಾಗಿದೆ, ಅದಕ್ಕೆ ನೀರು ತುಂಬಿಸ್ತಕ್ಕಂಥದ್ದು ನಿಲ್ಲಿಸ್ಬೇಕು. ಯಾಕಂತಂದ್ರೆ ಮುನ್ ಮೊದಲೇ ಅದು ಬೀಳಕ್ಕಾಗಿದೆ, ಮತ್ತೆ ಅದು ನೀರು ಹಿಡಿದು ಶೀತವನ್ನು ತೇವವನ್ನುಗೊಂಡು ಮತ್ತೆ ವೇಟ್ ಆಗಿ ಅದು ಬೀಳ್ತಕ್ಕಂಥ ಸಂಭವ ಇದೆ. ತಕ್ಷಣವೇ ಅಧಿಕಾರಿಗಳು ಇದಕ್ಕೆ ಕ್ರಮವನ್ನ ಕೈಗೊಳ್ಳಬೇಕು ಪೃಥ್ವಿರಾಜ್.
ಓಕೆ, ಧನ್ಯವಾದ ಗಣೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕರನ್ನ ಕೂಡ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ವಿ. ಯಾಕೆಂದ್ರೆ ಅದೇನು ದೊಡ್ಡ ಬಜೆಟ್ ಅಲ್ಲ ರೀ, ಒಂದು ಓವರ್ ಹೆಡ್ ಟ್ಯಾಂಕ್ ಮಾಡಿಸ್ಕೊಡೋದಕ್ಕೆ ಅಥವಾ ನೀರಿನ ಘಟಕ ಮಾಡಿಸ್ಕೊಟ್ರು ಸಾಕು, ಎಲ್ಲ ಕಡೆ ಇದಾವಪ್ಪ. ಕಾಂಗ್ರೆಸ್ ಸರ್ಕಾರದ ಮಹತ್ವದ ಯೋಜನೆ ಅದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ಜಿಲ್ಲಾ ಪಂಚಾಯಿತಿಯ ಸಿ ಒ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡಿದ್ವಿ, ರಿಸೀವ್ ಮಾಡಿ ಕಟ್ ಮಾಡಿದ್ದಾರೆ. ರೀ, ನಾವು ನ್ಯೂಸ್ ಏಯ್ಟೀನ್ಗೋಸ್ಕರ ಮಾಡಿಕೊಡಿ ಅಂತೆಲ್ಲ ಕೇಳ್ತಾ ಇರೋದು, ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂತ ಊರಿನಲ್ಲಿ ಇರುವಂತ ಸಮಸ್ಯೆಯನ್ನ ಬಗೆಹರಿಸಿ ಅಂತ ಕೇಳ್ತಾ ಇದೀವಿ. ಯಾವಾಗ ಸ್ಪಂದಿಸ್ತಾರೋ ಏನೋ. ಯಥಾ ರಾಜ ತಥಾ ಪ್ರಜಾ ಅನ್ನುವ ರೀತಿಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಜನರ ಜನಪ್ರತಿನಿಧಿಗಳ ರೀತಿಯಲ್ಲಿ ಅಲ್ಲಿನ ಅಧಿಕಾರಿಗಳು ಕೂಡ ವರ್ತಿಸ್ತಾ ಇದ್ದಾರೆ. ಅವ್ರಿಗೇನು ಆಗ್ಬೇಕಾಗಿಲ್ಲ. ಸತ್ರ ಯಾರ್ರೀ, ಜನ ಅಲ್ವಾ ಸಾಯೋದು, ನಮ್ಗೇನಾಗಬೇಕಾ? ನಾವು ಬಿಸ್ಲರಿ ವಾಟ್ರು ಬೇಕು ಬೇಕಾದ ರೀತಿಯಲ್ಲಿ ವಾಟ್ರನ್ನು ಕುಡಿತಾ ಇದೀವಿ, ನಮ್ಗೇನು ಸಮಸ್ಯೆ ಇಲ್ಲ. ಅವ್ರವ್ರ ಮನೆ ಮುಂದೆ ರೋಡ್ಗಳಿದಾವೆ, ಜನರ ಮನೆ ಮುಂದೆ ರೋಡ್ ಇಲ್ಲ, ಅವ್ರ ಊರಲ್ಲಿ ರೋಡ್ ಇಲ್ಲ ಅಷ್ಟೇ, ನಮ್ಗೇನಾಗಬೇಕಾಗಿದೆ ಅನ್ನುವಂಥ ಮನಸ್ಥಿತಿ ಬದಲಾಗದೆ ಇರೋರ್ಗು ಕಲ್ಯಾಣ ಕರ್ನಾಟಕದ ಪರಿಸ್ಥಿತಿ ಹಿಂಗೇ ಇರುತ್ತೆ. ಹೆಸರು ಮಾತ್ರ ಚೇಂಜು ಅಷ್ಟೇ. ಸರ್ಕಾರಿ ಶಾಲೆಗಳು ಅಂದ್ರೆ ಸರ್ಕಾರಕ್ಕೆ ಯಾವಾಗ್ಲೂ ತಾತ್ಸಾರನೆ. ಎಷ್ಟು ಮಟ್ಟಿಗೆ ತಾರತಮ್ಯ ಮಾಡ್ತಾರೆ, ಎಷ್ಟು ಮಟ್ಟಿಗೆ ನಿರ್ಲಕ್ಷ್ಯ ಅನ್ನುವಂಥದ್ದು ತೋರಿಸ್ತಾನೆ ಇದೀವಿ. ಆದ್ರೂ ಕೂಡ ಅಂಥದ್ದೇ ಪರಿಸ್ಥಿತಿ ಇನ್ನೂ ಬಹುತೇಕ ಶಾಲೆಗಳಲ್ಲಿ ಹಾಗೆ ಮುಂದುವರಿತಾನೆ ಇದೆ. ಸರ್ಕಾರಿ ಶಾಲೆ ಮಕ್ಕಳ ಬಗ್ಗೆ ಯಾಕಿಷ್ಟು ತಾತ್ಸಾರ ಅನ್ನುವಂಥ ಪ್ರಶ್ನೆಗೆ ಮಾತ್ರ ಉತ್ತರ ಸಿಗೋದೇ ಇಲ್ಲ. ಬಡವರ ಮಕ್ಕಳು ಜೀವ ಪಣಕ್ಕಿಟ್ಟು ಓದುವಂತ ಸ್ಥಿತಿ ಇದೆ ಎಷ್ಟೋ ಶಾಲೆಗಳಲ್ಲಿ. ಶಿಥಿಲ ಶಾಲೆಯಲ್ಲೇ ಕಲಿಯುವಂತ ಅನಿವಾರ್ಯತೆ ಕೂಡ ಇದೆ. ಇನ್ನ ಚನ್ನಪಟ್ಟಣ ತಾಲೂಕಿನ ಸರ್ಕಾರಿ ಶಾಲೆಯ ದುಸ್ಥಿತಿಯನ್ನ ತೋರಿಸ್ತೀವಿ ನಿಮ್ಗೆ. ಸರ್ಕಾರಿ ಶಾಲೆಗೆ ಇನ್ನೂ ಸಿಕ್ಕಿಲ್ಲ ಮೂಲ ಸೌಕರ್ಯ. ಬ್ರಹ್ಮಣೀಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅದು. ಬ್ರಹ್ಮಣೀಪುರದಲ್ಲಿರುವಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ದುಸ್ಥಿತಿ. ಒಂದರಿಂದ ಏಳನೇ ತರಗತಿಯವರೆಗೂ ಒಟ್ಟು ನೂರ ಇಪ್ಪತ್ತು ಮಕ್ಕಳು ವ್ಯಾಸಂಗವನ್ನ ಮಾಡ್ತಾ ಇದ್ದಾರೆ. ಮಕ್ಕಳು ನೆಲದ ಮೇಲೆಯೇ ಕೂತು ಪಾಠವನ್ನ ಕೇಳ್ತಾ ಇದ್ರು. ನಾವು ಸುದ್ದಿಯನ್ನ ಬಿತ್ತರಿಸಿದ್ವಿ. ಡೆಸ್ಕ್ ಭಾಗ್ಯ ಏನೋ ಸಿಕ್ಬಿಡ್ತು. ಯಾಕೆಂದ್ರೆ ಆ ಮಕ್ಕಳಿಗೆ ಡೆಸ್ಕ್ಗಳಿಲ್ಲ ಕೂರ್ಲಿಕ್ಕೆ, ಸರಿಯಾದಂತ ವ್ಯವಸ್ಥೆ ಇಲ್ಲ. ನೆಲದ ಮೇಲೆ ಕೂತ್ಕೊಂಡು ಪಾಠ ಕಲಿ ಕೇಳ್ಬೇಕಾ ಅಂತ ಕೇಳಿದಾಗ ಸ್ಪಂದಿಸಿದ್ರು. ಡೆಸ್ಕ್ ಭಾಗ್ಯ ಏನೋ ಸಿಕ್ತು, ಬಟ್ ಉಳಿದಿದ್ದ ಪರಿಸ್ಥಿತಿ ಏನು, ಅದು ಹಂಗೆ ಮುಂದುವರೆದಿದೆ. ಶಿಥಿಲಾ ಶಾಲೆಯ ದುರಸ್ಥಿತಿಗೆ ಇನ್ನೂ ಕೂಡ ಕ್ರಮ ಕೈಗೊಂಡಿಲ್ಲ. ಆ ದುರಸ್ತಿಯನ್ನು ಮಾಡಬೇಕಲ್ಲ, ಇನ್ನೂ ಕ್ರಮ ಕೈಗೊಂಡಿಲ್ಲ. ಡೇಂಜರ್ ಕಾಂಪೌಂಡ್ನಿಂದ ವಿದ್ಯಾರ್ಥಿಗಳ ಜೀವಕ್ಕೆ ಕುತ್ತಿ ಎದುರಾಗಿದೆ. ವಿದ್ಯುತ್ ಮೀಟರ್ಗೆ ಇಳಿತಾ ಇರುವಂಥದ್ದು ಮಳೆ ನೀರು. ಶಾಲೆಯಲ್ಲಿ ಮೂಲ ಸೌಕರ್ಯಗಳಿಲ್ಲದೆ ಪರದಾಟವನ್ನು ಮಾಡ್ತಾ ಇದ್ದಾರೆ. ಸ್ವಚ್ಛತೆ ಇಲ್ಲದಂತ ಅಡುಗೆ ಕೋಣೆಯಲ್ಲೇ ಊಟವನ್ನ ತಯಾರಿ ಮಾಡಲಾಗ್ತಾ ಇದೆ. ಮಕ್ಕಳ ಆರೋಗ್ಯಕ್ಕೆ ಸಮಸ್ಯೆ ಆಗ್ತಾ ಇದ್ರು ಕೂಡ ಕ್ರಮ ಮಾತ್ರ ಆಗಿಲ್ಲ.
ಆರೋಗ್ಯದ ಸಮಸ್ಯೆ ಆದಾಗ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡೋದಾಗ ಓಡೋಗೋದಲ್ಲ, ಎಮ್ ಎಲ್ ಎಗಳೇ ಆಗಲಿ ಅಥವಾ ಅಧಿಕಾರಿಗಳೇ ಆಗಲಿ. ಆ ರೀತಿಯಾಗಿ ಆಗದ ರೀತಿಯಲ್ಲಿ ಎಷ್ಟು ಮಟ್ಟಿಗೆ ನೀವು ಸೌಲಭ್ಯಗಳನ್ನ ಕೊಟ್ಟಿದ್ದೀರಾ, ಎಷ್ಟು ಮಟ್ಟಿಗೆ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇದೆ, ಹೋಗಿ ವಿಸಿಟ್ ಹಾಕಿ. ಅದಕ್ಕೆ ಅಂತ ನಿಮಗೆ ಸಪ್ರೇಟ್ ಅಧಿಕಾರ ಕೊಟ್ಟಿರ್ತಾರೆ ತಾನೆ. ಬಿ ಒ ಮಾಡಿರ್ತಾರೆ, ಡಿ ಡಿ ಪಿ ಐ ಮಾಡಿರ್ತಾರೆ. ಇನ್ನು ಶಾಸಕರುಗಳಿಗಂತೂ ಯಾವ್ಯಾವ ಮತಕ್ಷೇತ್ರದಲ್ಲಿ ಎಷ್ಟೆಷ್ಟು ವೋಟ್ ನಮಗಿದಾವೆ ಅನ್ನೋ ಅಂಥದ್ದು ಗೊತ್ತು, ಯಾರು ಕಾಂಗ್ರೆಸ್ ಕಾರ್ಯಕರ್ತ, ಬಿಜೆಪಿ ಕಾರ್ಯಕರ್ತ ಅಂತ. ಆ ಶಾಲೆಯ ಪರಿಸ್ಥಿತಿ ಗೊತ್ತಿರಲ್ವೇನ್ರಿ ನಿಮ್ಗೆ? ಅದನ್ನ ಸರಿ ಮಾಡಬೇಕು ಅನ್ನುವಂಥ ಒಂದು ಅಟ್ಲೀಸ್ಟ್ ಮುತುವರ್ಜಿ ಇಲ್ವಾ, ಇಚ್ಛಾಶಕ್ತಿ ಇಲ್ವಾ? ನಿಮ್ ನಿಮ್ ಸರ್ಕಾರಗಳಿದ್ದಾಗ್ಲಾದ್ರೂ ಒಂದ್ ಸ್ವಲ್ಪ ಸರಿ ಮಾಡಿಸಿ ಅದನ್ನ. ಆ ಓದ್ತಾ ಇರುವಂತ ಭವಿಷ್ಯದ ಮಕ್ಳಿದಾವಲ್ಲ, ನೆನೆಸ್ಕೊಳ್ತಾವ್ ನಿಮ್ಮನ್ನ. ಏ ನಾವು ಓದಬೇಕಾದ್ರೆ ನಮ್ಮ ಶಾಸಕರು ಸರಿ ಮಾಡ್ಕೊಟ್ರಪ್ಪ ಅಂತ ಹೆಸರು ಹೇಳ್ತಾರೆ, ದೊಡ್ಡವರಾದ್ಮೇಲೆ ಸ್ಮರಿಸ್ಕೊಳ್ತಾರೆ ನಿಮ್ನ. ಅಂತ ಕೆಲಸ ಮಾತ್ರ ಯಾವ ಶಾಸಕನು ಮಾಡಲ್ಲ.
ಈಗ ನಮಗೆ ಕಾಂಪೌಂಡು, ತಿರ್ಗಾ ಅಡುಗೆ ಮನೆ, ತಿರ್ಗಾ ಸ ಇದು ಕಟ್ಟಡನೂ ಏನು ಏನು ಇದಾಗಲಿಲ್ಲ. ತಿರ್ಗಾ ನ್ಯೂಸ್ ಏಟೀನವ್ರು ಇದು ಮಾಡಿ ನಾವು ತಿರ್ಗಾ ಮಾಹಿತಿ ಕೊಡ್ತಾವೆ. ಏನು ನಮ್ಮ ಸರ್ಕಾರನೇ ಆಗಲಿ, ನಮ್ಮ ಶಾಸಕರಾಗಲಿ, ಇಲ್ಲ ಅಕ್ಕಪಕ್ಕದ ಏನು ನಮಗೆ ವರ್ಕೌಟ್ ಆಯ್ತಾ ಇಲ್ಲ ಇರೋದು ಕೆಲಸ. ಈಗ ಹಂಗೇನಾರು ಏರುಪೇರಾದಂಥ ಕಾಲಕ್ಕೆ ಇವ್ರು ನಮ್ಮ ಇವರೇ ಕಾರಣ. ಯಾಕೆಂದರೆ ನಮ್ಮ ಸರ್ಕಾರಗಳು, ನಮ್ಮ ಸ್ಥಳೀಯ ನಮ್ಮ ಶಾಸಕರೇ ಕಾರಣ ಆಗ್ತಾರೆ. ದಯವಿಟ್ಟು ಇದು ನಮಗೆ ಇದು ಮಾಡ್ಕೊಡ್ಬೇಕಂತ ನಾವು ಕೇಳ್ಕೊ ಏನು ಅಂತ ನಮಗೆ ಗೊತ್ತಿಲ್ಲ ಸರ್. ನಾವು ಹೇಳಿ ಹೇಳಿ ಸಾಕಾಗಿ ಈಗ ಈಗ ಸ್ಕೂಲ್ ನೋಡಿದ್ರೆ ಮಕ್ಳುಗಳು ಸೇರ್ಸೋಕೆ ಹೆದರ್ಕೋಂಗೆ ಆಗ್ಬಿಟ್ಟದೆ ನಮ್ಮ ಸ್ಕೂಲು. ಬಿಲ್ಡಿಂಗ್ಗಳು ಏನು ಚೆನ್ನಾಗಿಲ್ಲ. ಬಂದು ನೋಡಿದ್ರು ಹಂಗೆ ಇರ್ಬೇಕು, ನಾವೇನು ಹೌಸ್ಕೊಂಡೇನು ಮಾಡ್ತಾ ಇಲ್ಲ. ಅದೇ ಈಗ ಕಾಂಪೌಂಡು ಏನಾರು ಏರುಪೇರಾಗಿ ಯಾರೋ ಮಕ್ಳು ಬಿದ್ದರೆ ಈಗ ನಮ್ಮ ಸರ್ಕಾರನೇ ಕಾರಣ ಅಂತ ನಾವು ಹೇಳ್ತಾ ಇದೀವಿ. ಈಗ ಸರ್ ನೂರ ಇಪ್ಪತ್ತು ಜನ ಮಕ್ಕಳವ್ರೆ, ಒಂದರಿಂದ ಏಳನೇ ತರಗತಿ ಗಂಟೆ ಸರ್. ಸ್ಕೂಲಲ್ಲಿ ಪಾಠ ಚೆನ್ನಾಗೈತ್ರೆ. ಈಗ ನಾವು ಪ್ರೈವೇಟಿಗೆ ಹಾಕಿ ಗೌರ್ಮೆಂಟಿಂದನೇ ಈಗ ಗೌರ್ಮೆಂಟ್ಗೆ ಹಾಕಿ ಈಗ ನಾವೆಲ್ಲ ಇಲ್ಲೇ ನೋಡ್ಕೋದ್ರೆ ನಾವು ಬರ್ತಾನೆ ಇದೀವಿ. ಈಗ ನಾವು ಒಂದು ವರ್ಷದಿಂದ ಆದ್ರೆ ಏನು ನಮಗೆ ಇದು ಮಾಡ್ತಾ.
ಈ ಶಾಲೆಗೆ ಈಗ ಆಗಬೇಕಾಗಿರುವಂಥ ಕೆಲಸ ಅಂದರೆ ಕಾಂಪೌಂಡ್ ಎಲ್ಲ ಹೋಗ್ಬಿಟ್ಟಿದೆ. ಅದನ್ನು ಯಾರೂ ರೆಡಿ ಮಾಡಿಸ್ತಾ ಇಲ್ಲ. ನಮ್ಮ ಮಕ್ಕಳುಗಳ್ನ ಕಳಿಸ್ತೀವಿ. ಇದಕ್ಕೆ ಏನಾರ ಹೆಚ್ಚು ಕಮ್ಮಿ ಆಗಿ ಹಿಂದೆಗಡೆ ಹೋಗ್ತಾರೆ. ಕಾಂಪೌಂಡ್ ಏನಾರ ಬಿದ್ದು ಒಂದು ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ ಆಗ್ತಾರೆ? ಇದನ್ನು ಯಾವುದನ್ನು ಸರಿಪಡಿಸ್ತಾ ಇಲ್ಲ. ಅಂಗನವಾಡಿ ಇದು ಇದಕ್ಕೆ ಅಡುಗೆ ಮನೆಗೆ ಯಾವುದು ಕ ಚಿಕ್ಕ ಒಂದು ಜಾಗ ಮಾಡವ್ರೆ, ಅದು ದೊಡ್ಡದಾಗಿ ಅದನ್ನು ರೆಡಿ ಮಾಡಿಸಿ ಏನೂ ಮಾಡಿಲ್ಲ. ಎಲ್ಲ ಈಗ ಮಕ್ಕಳುಗಳಿಗೆಲ್ಲ ಅದು ಡೆಸ್ಟ್ ಆಗುತ್ತೆ. ಯಾ ಅಲ್ಲಿ ಊಟ ತಿನ್ನೋಕ್ಕೆ ಜಾಗಗಳು ಸರಿಯಾಗಿ ಸೌಲಭ್ಯ ಇಲ್ಲ. ಇದರಿಂದ ಎಲ್ಲ ಪ್ರಾಬ್ಲಮ್ ಆಗ್ತಾ ಇದೆ. ಇದನ್ನೆಲ್ಲನೇ ರೆಡಿ ಮಾಡಿಸ್ಬೇಕು. ಯಾರು ಇದಕ್ಕೆ ಮುಂದೆ ಬರ್ತಾಯಿಲ್ಲ. ಸರ್ಕಾರದೇ ಜವಾಬ್ದಾರಿ ಆಗುತ್ತೆ. ಏನಾರ ಪ್ರಾಬ್ಲಮ್ ಆದರೆ ಅವರೇ ಜವಾಬ್ದಾರಿ ಇದಕ್ಕೆ. ನಮ್ಮ ಶಾಸಕರು ಅಷ್ಟೇ, ಚನ್ನಪಟ್ಟಣ ಎಮ್ ಎಲ್ ಎಗಳು ಯಾರೇ ಆಗಲಿ ಯಾರು ಇದಕ್ಕೆ ತಲೆ ಕೆಡಿಸ್ಕೊಳ್ತಾ ಇಲ್ಲ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೆಂಗಳೂರು ದಕ್ಷಿಣದ ಪ್ರತಿನಿಧಿ ವೆಂಕಟೇಶ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೆಂಕಟೇಶ್, ಯಾವಾಗಂತೆ ಸರಿಯಾಗೋದು? ಡೆಸ್ಕ್ ಏನೋ ಕೊಟ್ಬಿಟ್ರು ಓಕೆ, what next? ಅಲ್ಲಿ ಆಗ್ಬೇಕಾಗಿರುವಂಥ ಸಮಸ್ಯೆಗಳು ಇನ್ನೂ ಕೂಡ ಬಗೆಹರಿದಿಲ್ವಲ್ಲ, ಏನ್ ಹೇಳ್ತಾ ಇದ್ದಾರೆ ಶಾಸಕರು ಮತ್ತೆ ಅಲ್ಲಿನ ಶಿಕ್ಷಣ ಇಲಾಖೆ ಅಧಿಕಾರಿಗಳು?
ಹಾ ಪೃಥ್ವಿರಾಜ್, ಏನಂದ್ರೆ ಇದು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಬ್ರಹ್ಮಣಿಪುರ ಸರ್ಕಾರಿ ಪ್ರಾಥಮಿಕ ಹಿರಿಯ ಶಾಲೆಯ ದುಸ್ಥಿತಿ ಇದು. ನಾವು ಈ ಹಿಂದೆ ಈ ಶಾಲೆಯ ವಿಚಾರವಾಗಿ ಒಂದು ವರದಿಯನ್ನ ಮಾಡಿದಂತ ಸಂದರ್ಭದಲ್ಲಿ ನೆಲದ ಮೇಲೆ ಕುಳಿತು ಪಾಠವನ್ನ ಕೇಳ್ತಾ ಇದ್ದಂತ ವಿದ್ಯಾರ್ಥಿಗಳಿಗೆ ಹತ್ತೊಂಬತ್ತು ಡೆಸ್ಕ್ಗಳನ್ನ ಅವತ್ತಿನ ಶಿಕ್ಷಣ ಇಲಾಖೆ ಅಧಿಕಾರಿಗಳ ಶ್ರಮದಿಂದಾಗಿ ಬಂತು. ಅದು ನಮ್ಮ ವರದಿಯ ಫಲಶ್ರುತಿ ಅಂತ ಹೇಳ್ಬೋದು. ಆ ಶಾಲೆಯ ವಿದ್ಯಾರ್ಥಿಗಳು, ಪೋಷಕರು ಕೂಡ ಅದನ್ನ ಪ್ರಶಂಸೆ ವ್ಯಕ್ತಪಡಿಸಿದ್ರು. ಆದ್ರೆ ಈ ವಿಚಾರವಾಗಿ ಸ್ಥಳೀಯವಾಗಿ ಇರ್ತಕ್ಕಂಥ ಶಾಸಕ ಸಿ ಪಿ ಯೋಗೇಶ್ವರ್ ಅವರು ಯಾವುದೇ ಒಂದು ಕ್ರಮವನ್ನು ವಹಿಸ್ತಾ ಇಲ್ಲ. ಜೊತೆಗೆ ಇದರ ಬಗ್ಗೆ ಅವರು ಮಾತನಾಡ್ಲಿಕ್ಕೂ ಕೂಡ ಮುಂದಾಗ್ತಾ ಇಲ್ಲ. ಜೊತೆಗೆ ಅಧಿಕಾರಿಗಳನ್ನ ನಾವು ಕೇಳಿದಂತ ಸಂದರ್ಭದಲ್ಲಿ ಅವರು ಕೂಡ ಸಬೂಬುಗಳನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ನಾಳೆ ಆಗುತ್ತೆ, ನಾಡಿದ್ದಾಗುತ್ತೆ ಅನ್ನುವಂತ ಸಬೂಬನ್ನ ಹೇಳ್ತಾ ಇದ್ದಾರೆ ಹೊರತು ಇವತ್ತಿಗೂ ಕೂಡ ಆ ಕುಸಿದಿರ್ತಕ್ಕಂತ ಕಾಂಪೌಂಡ್ ಅನ್ನ ಸರಿಪಡಿಸಿಲ್ಲ. ಜೊತೆಗೆ ಅಲ್ಲಿ ಒಂದೇ ಒಂದು ಅಡುಗೆ ಕೋಣೆ ಇದೆ, ಅಲ್ಲಿ ಒಂದು ಸ್ವಚ್ಛತೆ ಇಲ್ಲ. ಮಕ್ಕಳಿಗೆ ತಯಾರು ಮಾಡ್ತಕ್ಕಂತ ಒಂದು ಊಟ ಯಾವ ಮಟ್ಟದಲ್ಲಿ ಇರ್ತದೆ ಎಂಬುದನ್ನ ನಾವು ದೃಶ್ಯಗಳಲ್ಲಿ ನೋಡ್ಬೋದು. ಆ ಒಂದೇ ಕೋಣೆಯಲ್ಲಿ ಅಲ್ಲೇ ಒಂದು ವಾಷಿಂಗ್ ಅನ್ನ ಮಾಡ್ತಾರೆ, ಅಲ್ಲೇ ಅಡುಗೆಯನ್ನ ಮಾಡ್ತಾರೆ, ಅಲ್ಲೇ ಕ್ಲೀನಿಂಗ್ ಅನ್ನ ಮಾಡ್ತಾರೆ. ಎಲ್ಲವೂ ಕೂಡ ಒಂದೇ ಕೋಣೆಯಲ್ಲಿ ಆಗ್ತಾ ಇದೆ. ಇದು ಮಕ್ಕಳ ಆರೋಗ್ಯದ ಮೇಲೂ ಕೂಡ ಪರಿಣಾಮವನ್ನ ಬೀರ್ತಾ ಇದೆ. ಜೊತೆಗೆ ಆ ಶಾಲೆಯ ಕಟ್ಟಡ ಕೂಡ ಕುಸಿತಾ ಇದೆ. ಆ ಕುಸಿತಾ ಇರ್ತಕ್ಕಂಥ ಶಾಲೆಯ ಕಟ್ಟಡದ ಏನು ವಿದ್ಯುತ್ ಮೀಟರ್ ಇದೆ, ಅಲ್ಲಿ ಮಳೆ ನೀರು ಕೂಡ ಆ ವಿದ್ಯುತ್ ಮೀಟರ್ಗೆ ಇಳಿತಾ ಇದೆ. ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ಒಂದು ಅತಾಚುರಿ ಆಯ್ತು ಅಂದ್ರೆ ಯಾರ್ ಜವಾಬ್ದಾರಿ ಎನ್ನುವಂತಹ ಒಂದು ಪ್ರಶ್ನೆ ಕೂಡ ಮೂಡ್ತಾ ಇದೆ.
ಅಲ್ಲ, ಕಟ್ಸೋದು ನೆಕ್ಸ್ಟ್ ಇರುತ್ತೆ ವೆಂಕಟೇಶ್. ಅಟ್ಲೀಸ್ಟ್ ಆಗ್ಲೋ ಈಗ್ಲೋ ಬೀಳುವಂತ ಪರಿಸ್ಥಿತಿಲಿ ಇರುವಂತದ್ನಾದ್ರೂ ಕೆಡಬೇಕು ತಾನೆ. ಯಾರಾದ್ರೂ ಅಲ್ಲಿ ಕಾಂಪೌಂಡ್ ಹತ್ತಕ್ಕೆ ಹೋಗಿ ಮೈ ಮೇಲೆ ಹೇಳ್ಕೊಂಡ್ರೆ, ಮೈ ಮೇಲೆ ಬಿದ್ರೆ?
ಖಂಡಿತ ಪೃಥ್ವಿರಾಜ್, ಈ ಸಮಸ್ಯೆಗಳನ್ನ ನಾವು ಈಗಾಗ್ಲೇ ಇದು ಎರಡನೇ ಬಾರಿ ನಾವು ಗಮನವನ್ನ ಸೆಳೀತಾ ಇರ್ತಕ್ಕಂಥದ್ದು. ಆದ್ರೆ ಅಧಿಕಾರಿಗಳು ಎಲ್ಲೋ ಒಂದ್ ರೀತಿ ಮಾತನಾಡ್ತಾರೆ, ಆದ್ರೆ ಈ ಬಗ್ಗೆ ಸ್ಥಳೀಯವಾಗಿ ಜನಪ್ರತಿನಿಧಿಗಳ ಒಂದು ಆ ಯಾವುದೇ ಒಂದು ಭರವಸೆ ಇಲ್ಲ. ಅಂದ್ರೆ ಎಲ್ಲೋ ಒಂದು ಕಡೆ ಈಗ ಅನುದಾನ ಸಿಗ್ತಾ ಇದೆ, ನಮ್ಗೆ ಕೆಲಸಗಳು ಆಗ್ತಾ ಇದೆ ಎನ್ನುವಂತ ನಿಟ್ಟಿನಲ್ಲಿ ಯೋಗೇಶ್ವರ್ ಅವರು ಮಾತನಾಡ್ತಾರೆ. ಆದ್ರೆ ಈ ಶಾಲೆಯ ದುಸ್ಥಿತಿಯನ್ನ ನೋಡಿದ್ರೆ ಸರ್ಕಾರದಲ್ಲಿ ಅನುದಾನ ಯಾವ ರೀತಿ ಇವರಿಗೆ ಸಿಗ್ತಾ ಇದೆ ಎನ್ನುವಂತ ಪ್ರಶ್ನೆ ಕೂಡ ಮೂಡ್ತದೆ. ಜೊತೆಗೆ ಅಲ್ಲಿಯ ಪೋಷಕರು ಕೂಡ ಹೇಳುವಂಥದ್ದು, ವಿದ್ಯಾಭ್ಯಾಸ ಬಹಳ ಅಚ್ಚುಕಟ್ಟಾಗಿದೆ, ಒಳ್ಳೆಯ ಶಿಕ್ಷಕರು ಇದ್ದಾರೆ ಶಾಲೆಯಲ್ಲಿ, ಆದ್ರೆ ಮೂಲಭೂತ ಸೌಕರ್ಯಗಳು ಇಲ್ಲದೆ ಇರುವಂತ ಹಿನ್ನೆಲೆ ನಮ್ಮ ಮಕ್ಕಳನ್ನ ಈ ಶಾಲೆಗೆ ಕಳಿಸ್ಲಿಕ್ಕೂ ಕೂಡ ನಮಗೆ ಆತಂಕ ಆಗ್ತಾ ಇದೆ ಎನ್ನುವಂತ ಮಾತನ್ನ ಹೇಳ್ತಾರೆ. ಹಾಗಾಗಿ ಆ ಈ ಒಂದು ಸಮಸ್ಯೆಗಳನ್ನ ಸರ್ಕಾರ ಆಗಿರ್ಬೋದು, ಸ್ಥಳೀಯ ಶಾಸಕರಾಗಿರ್ಬೋದು, ಜೊತೆಗೆ ಅಧಿಕಾರಿಗಳ ವರ್ಗ ಯಾವ ರೀತಿಯಾಗಿ ಬಗೆಹರಿಸ್ತಾರೆ ಎಂಬುದನ್ನ ಕಾದ್ ನೋಡ್ಬೇಕಾಗಿದೆ ಪೃಥ್ವಿರಾಜ್.
ಓಕೆ, ಧನ್ಯವಾದ ವೆಂಕಟೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ. ಇದು ಚನ್ನಪಟ್ಟಣ ಕ್ಷೇತ್ರ, ಮುಖ್ಯಮಂತ್ರಿ ಆಗಿದ್ದಂಥವರ ಕ್ಷೇತ್ರ. ಅಂದ್ರೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು. ಅದಾದ್ಮೇಲೆ ಐದೈದು ಬಾರಿ ಸಿ ಪಿ ಯೋಗೇಶ್ವರ್ ಅವರು ಗೆದ್ದಿದ್ದಾರೆ. ಆದರೂ ಅಲ್ಲಿನ ಸೌಕರ್ಯಗಳು ಬದಲಾಗ್ತಾ ಇಲ್ಲ, ಅಲ್ಲಿರುವಂಥ ಸಮಸ್ಯೆಗಳು ಬಗೆಹರಿತಾ ಇಲ್ಲ ಅಂದ್ರೆ ಏನ್ ಹೇಳ್ಬೇಕು ಏನೋ.